ಆತ್ಮೀಯ ಸ್ನೇಹಿತರೆ, ತಮ್ಮದೇ ಆದ YouTube channel K S B study ಸರ್ಕಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿಗೆ ಸಂಬಂಧಿಸಿದಂತೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಬಹುನಿರೀಕ್ಷಿತ ಪ್ರಶ್ನೆಗಳು ಇರ್ತವೆ. ಇಲ್ಲಿ ಮೊದಲನೇ ಒಂದು ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥ ಒಂದು ಅಧ್ಯಾಯ ಇರ್ತದೆ. ಈ ಒಂದು ಈ ಒಂದು ಅಧ್ಯಾಯದ ಮೇಲೆ ಏನಪ್ಪ ಅಂತಂದ್ರೆ ಹಿಂದೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇರ್ತವೆ. ಸೊ ಮುಂದೆ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರ್ತದೆ. ಇಲ್ಲಿ ಸೊ ಮೊದಲನೇ ಒಂದು ಪ್ರಶ್ನೆ ಏನಪ್ಪ ಅಂತಂದ್ರೆ, ಕಾನ್ಸ್ಟಾಂಟಿನೋಪಲ್ ನಗರದ ವಶದಿಂದಾದ ಪರಿಣಾಮಗಳೇನು ಅಥವಾ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಅಂಶಗಳದಾವ ನೋಡ್ರಿ. ಸೊ ಮೊದಲೇದಾಗಿರ್ತಕ್ಕಂಥದ್ದು ವ್ಯಾಪಾರ ಕಾನ್ಸ್ಟಾಂಟಿನೋಪಲ್ ಮೂಲಕ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ನಡೀತಾ ಇತ್ತು. ಸೊ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ಏನು ಮಾಡ್ತಾರೆ ಅಂತಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ. ಸೊ ವ್ಯಾಪಾರದ ಮಾರ್ಗಗಳು ಟರ್ಕರ ಒಂದು ನಿಯಂತ್ರಣಕ್ಕೆ ಏನಾಗ್ತವೆ ಅಂತಂದ್ರೆ ಇಲ್ಲಿ ಹೋಗ್ತವೆ. ಸೊ ಅದೇ ರೀತಿ ತೀವ್ರತರವಾಗಿರ್ತಕ್ಕಂಥ ತೆರಿಗೆಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಟರ್ಕರು ವಿಧಿಸ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ವ್ಯಾಪಾರವು ಏನಾಗಲಿಲ್ಲಪ್ಪ ಅಂತಂದ್ರೆ ಲಾಭದಾಯಕವಾಗಲಿಲ್ಲ ಅಂತಕ್ಕಂಥದ್ದು. ಸೊ ಅದೇ ರೀತಿ ಏನಪ್ಪ ಅಂತಂದ್ರೆ ದಿಕ್ಸೂಚಿ ಆಗಿರ್ಬೋದು, ಆಸ್ಟ್ರೋಲಾಬ್ ಆಗಿರ್ಬೋದು, ಸಿಡಿಮದ್ದು ಆಗಿರ್ಬೋದು. ಸೊ ಇವೆಲ್ಲ ಆಧುನಿಕ ಉಪಕರಣಗಳು ಏನಾಗ್ತವೆ ಅಂತಂದ್ರೆ ಇಲ್ಲಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಸೊ ಪ್ರಮುಖವಾಗಿರ್ತಕ್ಕಂಥ ಕಾರಣ ಆಗಿರ್ತವೆ. ಸೊ ಅದೇ ರೀತಿ ಎರಡನೇ ಒಂದು ಪ್ರಶ್ನೆ ನೋಡಿದಾಗ ಏನಪ್ಪ ಅಂತಂದ್ರೆ, ಕಾನ್ಸ್ಟಾಂಟಿನೋಪಲ್ ನಗರ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದೇ ಪರಿಗಣಿಸಲ್ಪಟ್ಟಿತ್ತು ಏಕೆ ಅಂತಕ್ಕಂಥ ಒಂದು ಪ್ರಶ್ನೆ ಆಗಿತ್ತು. ಸೊ ಈ ಒಂದು ಪ್ರಶ್ನೆಗೆ ಸಾಕಷ್ಟು ಅಂಶಗಳದಾವ. ಸೊ ನೋಡ್ರಿ, ಇಲ್ಲಿ ಮೊದಲೇ ಒಂದು ಅಂಶ ಏನಪ್ಪ ಅಂತಂದ್ರೆ ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ತಲುಪಿಸ್ತಾ ಇದ್ರು ಅಂತಕ್ಕಂಥದ್ದು. ಅದೇ ರೀತಿ ಇಟಲಿಯ ವರ್ತಕರು ಅವುಗಳನ್ನು ಕೊಂಡು ಸೊ ಯುರೋಪಿನ ದೇಶಗಳಲ್ಲಿ ಏನು ಮಾಡ್ತಿದ್ರು ಅಂತಂದ್ರೆ ಮಾರ್ತಾ ಇದ್ರು ಅಂತಕ್ಕಂಥದ್ದು. ಸೊ ಇನ್ನೂ ಒಂದು ಅಂಶ ಇದೆ ನೋಡಿ, ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗುವ ಮೂಲಕ ಏನಪ್ಪ ಅಂತಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರ ಸೊ ಯುರೋಪಿನ ಒಂದು ವ್ಯಾಪಾರದ ಹೆಬ್ಬಾಗಿಲು ಅಂತ ಹೇಳಿ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಪರಿಗಣಿಸ್ತದೆ ಅಂತಕ್ಕಂಥದ್ದು. ಸೊ ಇವಿಷ್ಟು ಅಂಶಗಳಿಂದ ಏನಪ್ಪ ಅಂತಂದ್ರೆ ನಮಗಿಲ್ಲಿ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಹೇಳಿ ಕಾನ್ಸ್ಟಾಂಟಿನೋಪಲ್ ನಗರ ಇಲ್ಲಿ ನಾವೇನು ಮಾಡ್ಬೋದು ಅಂತಂದ್ರೆ ಪರಿಗಣಿಸ್ಬೋದು. ಸೊ ಅದೇ ರೀತಿ ಈ ಒಂದು ಅಧ್ಯಾಯದ ಮೇಲೆ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಸೊ ವಯನಾಡ ರಾಜ ಸೊ ಮಾರ್ತಾಂಡವರ್ಮನ ಸಾಧನೆಯನ್ನು ವಿವರಿಸಿ ಅಂತಕ್ಕಂಥದ್ದು, ಅಥವಾ ಸೊ ಮಾರ್ತಾಂಡವರ್ಮನು ಡಚ್ಚರನ್ನು ಯಾವ ರೀತಿ ನಿಯಂತ್ರಿಸಿದ ಅಥವಾ ಹೇಗೆ ನಿಯಂತ್ರಿಸಿದನು ಅಂತಕ್ಕಂಥ ಒಂದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಹಲವಾರು ಅಂಶಗಳೇನಾಗ್ತವೆ ಅಂತಂದ್ರೆ ಇಲ್ಲಿ ಕಂಡು ಬರ್ತವೆ. ಸೊ ಇಲ್ಲಿ ನೋಡಿ, ಸೊ ಮೊದಲನೇ ಒಂದು ಅಂಶ ಏನಪ್ಪ ಅಂತಂದ್ರೆ ವಯನಾಡ ಸಂಸ್ಥಾನವನ್ನು ರಾಜ ಮಾರ್ತಾಂಡವರ್ಮನ ಏನು ಮಾಡ್ತಾನೆ ಅಂತಂದ್ರೆ ಆಳ್ವಿಕೆ ಮಾಡ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಸುತ್ತಮುತ್ತಲಿನ ಒಂದು ಸಂಸ್ಥಾನಗಳನ್ನು ಮತ್ತು ಪರಕೀಯರಿಂದ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ತನ್ನ ಒಂದು ಸಾಮ್ರಾಜ್ಯವನ್ನು ಅಥವಾ ಸಂಸ್ಥಾನವನ್ನು ಏನು ಮಾಡ್ತಾನೆ ಅಂತಂದ್ರೆ ರಕ್ಷಿಸಿಕೊಳ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಏನು ಮಾಡ್ತಾನೆ ಅಂತಂದ್ರೆ ಸ್ಥಳಾಂತರ ಮಾಡ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಕರಿಮೆಣಸಿನ ಒಂದು ವ್ಯಾಪಾರದ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ತಡಿತಾನೆ ಅಂತಕ್ಕಂಥದ್ದು.
ಸೊ ಅದೇ ರೀತಿ ನೆಡುಮಂಗಡ ಮತ್ತು ಕೊಟ್ಟಾರಕಗಳನ್ನು ಏನು ಮಾಡ್ತಾನೆ ಅಂತಂದರೆ ಇಲ್ಲಿ ವಶಪಡಿಸ್ಕೊಳ್ತಾನೆ ಅಂತಕ್ಕಂಥದ್ದು. ಸೊ ಕೊಟ್ಟಾರಕರ ಸಂಸ್ಥಾನವನ್ನು ಮುಂದಿಟ್ಕೊಂಡು ಏನು ಮಾಡ್ತಾನೆ ಅಂತಂದ್ರೆ ಡಚ್ಚರ ಮೇಲೆ ಯುದ್ಧವನ್ನು ಸಾರ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಕೊಚ್ಚಿ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಸಾಂಬಾರು ಪದಾರ್ಥಗಳ ಒಂದು ಕೇಂದ್ರವಾಗಿ ಇಲ್ಲಿ ಪರಿಗಣಿಸ್ತದೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ತಿರುವಾಂಕೂರು ಶ್ರೀಮಂತ ಒಂದು ಸಂಸ್ಥಾನ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಆಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಮಾರ್ತಾಂಡವರ್ಮನ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಕ್ಕಂಥದ್ದು. ಅಥವಾ ಮಾರ್ತಾಂಡವರ್ಮನು ಡಚ್ಚರನ್ನು ಈ ರೀತಿಯಾಗಿ ಏನು ಮಾಡ್ತಾನೆ ಅಂತಂದ್ರೆ ನಿಯಂತ್ರಣಕ್ಕೆ ತರ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಸೊ ಇನ್ನೊಂದು ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಸೊ ಅದು ನಾಲ್ಕನೇ ಪ್ರಶ್ನೆ ಆಗಿರ್ತದೆ. ಏನಂತಂದ್ರೆ ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ಪ್ರಮುಖ ಅಂಶಗಳದಾವ ದ್ವಿಪ್ರಭುತ್ವ ಪದ್ಧತಿಯ ಒಂದು ಪ್ರಶ್ನೆಗೆ. ಸೊ ಮೊದಲೇ ಒಂದು ಅಂಶ ಏನಪ್ಪ ಅಂತಂದ್ರೆ ಹದಿನೇಳುನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವನ್ ಏನು ಮಾಡ್ತಾನೆ ಅಂತಂದ್ರೆ ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ಜಾರಿಗೆ ತರ್ತಾನೆ ಅಂತಕ್ಕಂಥದ್ದು. ಸೊ ಮೊದಲೇ ಅಂಶ. ಅದೇ ರೀತಿ ಎರಡನೇದು, ಬ್ರಿಟಿಷರು ಭೂಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಹೊಂದಿದ್ದರು. ಆಮೇಲೆ ನವಾಬನು ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯ ಏನು ಮಾಡ್ತಿದ್ದ ಅಂತಂದ್ರೆ ಅವನು ನಿರ್ವಹಿಸ್ತಾ ಇದ್ದ ಇಲ್ಲಿ. ಅದೇ ರೀತಿ ಸೊ ಇವಿಷ್ಟು ಅಂಶಗಳಿಂದ ಏನಾಗ್ತಿತ್ತಪ್ಪ ಅಂತಂದ್ರೆ ದ್ವಿಪ್ರಭುತ್ವ ಪ್ರಶ್ನೆಗೆ ಇರ್ತಕ್ಕಂಥದ್ದು. ಸೊ ಇನ್ನು ಅದೇ ರೀತಿ ಸೊ ಐದನೇ ಒಂದು ಪ್ರಶ್ನೆ ಈ ಒಂದು ಅಧ್ಯಾಯದ ಮೇಲೆ ಕೇಳಿರ್ತಕ್ಕಂಥದ್ದು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇಲ್ಲಿ ಐದನೇ ಪ್ರಶ್ನೆ. ಸೊ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಸೊ ಈ ಒಂದು ಪ್ರಶ್ನೆಗೆ ಅಥವಾ ಪ್ರಶ್ನೆ ಇರ್ತದೆ ಏನಂತಂದರೆ ಪ್ಲಾಸಿ ಕದನವು ಭಾರತದ ಇತಿಹಾಸಕ್ಕೆ ಹೊಸ ತಿರುವನ್ನು ಕೊಟ್ಟ ಮಹತ್ವಪೂರ್ಣ ಯುದ್ಧವಾಗಿದೆ. ಸೊ ಇದನ್ನು ಸಮರ್ಥಿಸಿ ಅಂತಕ್ಕಂಥದ್ದು. ಸೊ ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಕಾರಣಗಳು. ಸೊ ಏನಪ್ಪ ಅಂತಂದ್ರೆ ಕಾರಣಗಳು, ದಸ್ತಕಗಳ ಒಂದು ದುರುಪಯೋಗ ಆಗ್ತದೆ ಇಲ್ಲಿ. ಅದೇ ರೀತಿ ಅನುಮತಿ ಇಲ್ಲದೆ ಕೋಟೆ ಒಂದು ದುರಸ್ತಿಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಕಪ್ಪು ಕೋಣೆ ಒಂದು ದುರಂತ. ಇವಿಷ್ಟು ಏನಪ್ಪ ಅಂತಂದ್ರೆ ಪ್ಲಾಸಿ ಕದನಕ್ಕೆ ಸೊ ಮೇನ್ ಆಗಿರ್ತಕ್ಕಂಥ ಕಾರಣಗಳು. ಸೊ ಅದೇ ರೀತಿ ಪರಿಣಾಮಗಳನ್ನು ನೋಡೋಣ. ಏನಂತಂದ್ರೆ ಮೊದಲೇ ಒಂದು ಪರಿಣಾಮ ಏನಪ್ಪ ಅಂತಂದ್ರೆ ಭಾರತೀಯರಲ್ಲಿದ್ದ ಅನೈಕ್ಯತೆ ಇರ್ಬೋದು, ಅಸಂಘಟನೆ ಏನು ಮಾಡೋದಂದ್ರೆ ಇಲ್ಲಿ ಪ್ರದರ್ಶಿಸುತ್ತದೆ ಅಂತಕ್ಕಂಥದ್ದು. ಇನ್ನು ಮೀರ್ ಜಾಫರ ಸೊ ಬಂಗಾಳದ ನವಾಬನಾಗ್ತಾನೆ ಅಂತಕ್ಕಂಥದ್ದು. ಕಂಪನಿ ಏನಪ್ಪ ಅಂತಂದ್ರೆ ಬಂಗಾಳದಲ್ಲಿ ಸೊ ವ್ಯಾಪಾರದ ಒಂದು ಹಕ್ಕನ್ನು ಏನು ಮಾಡೋದಂದ್ರೆ ಇಲ್ಲಿ ಬಳಸ್ಕೊಳ್ತದೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಮೀರ್ ಜಾಫರನು ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನೀಡ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಸೊ ಇವಿಷ್ಟು ಅಂಶಗಳೇನಪ್ಪ ಅಂತಂದ್ರೆ ಇಲ್ಲಿ ನಾವು ಈ ಒಂದು ಪ್ರಶ್ನೆಗೆ ಆನ್ಸರನ್ನು ನೋಡ್ಬೋದು. ಸೊ ಅದೇ ರೀತಿ ಎರಡನೇ ಒಂದು ಅಧ್ಯಾಯ, ಸೊ ಅದು ಯಾವುದಪ್ಪ ಅಂತಂದ್ರೆ ಬ್ರಿಟಿಷ್ ಆಳ್ವಿಕೆಯ ಒಂದು ವಿಸ್ತರಣೆ. ಸೊ ಈ ಒಂದು ಅಧ್ಯಾಯದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಆಮೇಲೆ ಮುಂದೆ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಇರುವ ಪ್ರಶ್ನೆಗಳು ಇರ್ತಾವೆ ಇಲ್ಲಿ. ಸೊ ಇಲ್ಲಿ ಮೊದಲೇ ಒಂದು ಪ್ರಶ್ನೆ ಏನಪ್ಪ ಅಂತಂದ್ರೆ ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದನು ಏಕೆ ಅಂತಕ್ಕಂಥ ಒಂದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡಿದಾಗ ಏನಪ್ಪ ಅಂತಂದ್ರೆ ಸೊ ತನ್ನ ಯುದ್ಧಪ್ರಿಯ ನೀತಿಯಿಂದ ಸೊ ಕಂಪನಿಗೆ ಏನು ಮಾಡ್ತಾನೆ ಅಂತಂದ್ರೆ ಸಾಲದ ಒಂದು ಹೊರೆಯನ್ನು ಹೆಚ್ಚಿಗೆ ಮಾಡ್ತಾನೆ. ಸೊ ಅದಕ್ಕಾಗಿ ತೀವ್ರತರವಾಗಿರ್ತಕ್ಕಂಥ ಟೀಕೆಗೆ ಒಳಗಾಗಿ ಸೊ ತನ್ನ ಒಂದು ಹುದ್ದೆಗೆ ರಾಜೀನಾಮೆ ನೀಡಿ ಏನು ಮಾಡ್ತಾನೆ ಅಂತಂದ್ರೆ ತನ್ನ ದೇಶಕ್ಕೆ ಇಲ್ಲಿ ಮರಳಿ ಹೋಗ್ತಾನೆ ಅಂತಕ್ಕಂಥ ಅಂಥದ್ದು. ಸೊ ಅದೇ ರೀತಿ ಇನ್ನೂ ಒಂದು ಪ್ರಶ್ನೆ ಇದೆ. ಸೊ ಏನಂತಂದ್ರೆ ಎರಡನೇ ಒಂದು ಪ್ರಶ್ನೆ ಈ ಒಂದು ಅಧ್ಯಾಯದ ಮೇಲೆ ಏನಂತಂದ್ರೆ, ಸೊ ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಹೇಗೆ ಸಹಕಾರಿಯಾಯಿತು ಅಂತಕ್ಕಂಥ ಒಂದು ಪ್ರಶ್ನೆ ಇಲ್ಲಿ ಇರ್ತದೆ. ಸೊ ಇದಕ್ಕೆ ಉತ್ತರವನ್ನು ನೋಡಿ. ಸೊ ದೇಶೀಯ ಸಂಸ್ಥಾನಗಳ ಒಂದು ವಿಲೀನಗೊಳಿಸುವ ಒಂದು ಪ್ರಯತ್ನ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಆಗ್ತದೆ ಅಂತಕ್ಕಂಥದ್ದು. ಸೊ ಯಾವನೇ ಒಬ್ಬ ಭಾರತೀಯ ರಾಜನು ಸೊ ಮಕ್ಕಳಿಲ್ಲದೆ ಮೃತನಾದರೆ ಸೊ ಅವನು ದತ್ತು ತೆಗೆದುಕೊಂಡು ಸೊ ಪುತ್ರನಿಗೆ ಏನಪ್ಪ ಅಂತಂದ್ರೆ ಅಲ್ಲಿ ಹಕ್ಕಿರಂಗಿಲ್ಲ ಅಂತಕ್ಕಂಥದ್ದು, ಅಥವಾ ದತ್ತು ತೆಗೆದುಕೊಂಡು ಆಳ್ವಿಕೆಯನ್ನು ನಡೆಸುವಂತಿಲ್ಲ ಅಂತಕ್ಕಂಥ ಒಂದು ನೀತಿ ಇದು. ಸೊ ಅದೇ ರೀತಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ಈ ರೀತಿಯಾಗಿ ಅನೇಕ ಒಂದು ಸಂಸ್ಥಾನಗಳು ಏನಾಗ್ತಾವಪ್ಪ ಅಂತಂದ್ರೆ ವಿಲೀನ ಆಗ್ತಾವಂತಕ್ಕಂಥದ್ದು. ಸೊ ಅದೇ ರೀತಿ ಆ ವಿಲೀನಗೊಂಡಿರ್ತಕ್ಕಂಥ ಸಂಸ್ಥಾನಗಳನ್ನು ನೋಡಿದಾಗ ಏನಪ್ಪ ಅಂತಂದ್ರೆ ಸತಾರ ಆಗಿರ್ಬೋದು. ಸೊ ಮೊಟ್ಟ ಮೊದಲಿಗೆ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸಂಸ್ಥಾನ. ಸೊ ಅದೇ ರೀತಿ ಜೈಪುರ ಆಗಿರ್ಬೋದು, ಸಂಬಲ್ಪುರ ಆಗಿರ್ಬೋದು, ಉದಯಪುರ, ಝಾನ್ಸಿ ಅಂತಕ್ಕಂಥದ್ದು, ನಾಗಪುರ ಆಗಿರ್ಬೋದು. ಈ ಒಂದು ಸಂಸ್ಥಾನಗಳೇನಾಗ್ತಾವಪ್ಪ ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗೆ ಒಳಪಡ್ತಾವಂತಕ್ಕಂಥದ್ದು. ಸೊ ಇದನ್ನು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ಸೊ ರಾಜಕೀಯ ಅಸ್ತ್ರವಾಗಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಅದನ್ನು ಜಾರಿಗೊಳಿಸ್ತಾರೆ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಅಂಶಗಳು ನಾವು ನೋಡ್ಬೋದು. ಸೊ ಅದೇ ರೀತಿ ಮೂರನೇ ಒಂದು ಪ್ರಶ್ನೆ ಆಗಿರ್ತದೆ, ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳೇನು ಅಂತಕ್ಕಂಥದ್ದು. ಸೊ ಇದೇನಪ್ಪ ಅಂತಂದ್ರೆ ಅತಿ ಹೆಚ್ಚು ಬಾರಿ ಈ ಒಂದು ಅಧ್ಯಾಯದ ಮೇಲೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ ಇಲ್ಲಿ. ಸೊ ಇದಕ್ಕೆ ಆ ನಿಬಂಧನೆಗಳು ಯಾವುವು ಅಂತಕ್ಕಂಥದ್ದನ್ನು ನೋಡಿ ಇಲ್ಲಿ. ಸೊ ಉತ್ತರವನ್ನು ನೋಡಿ. ಸೊ ಸೊ ಮೊದಲೇ ಒಂದು ಅಂಶ ಏನಪ್ಪ ಅಂತಂದ್ರೆ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕರ ಒಂದು ತುಕಡಿಯನ್ನು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಇರಿಸಿಕೊಳ್ಬೇಕು ಅಂತಕ್ಕಂಥದ್ದು. ಇನ್ನು ಸೇನೆಯ ವೇತನ ಮತ್ತು ನಿರ್ವಹಣೆ ಒಂದು ವೆಚ್ಚವನ್ನು ಸೊ ಸಂಬಂಧಪಟ್ಟ ಒಂದು ದೇಶೀಯ ಸಂಸ್ಥಾನ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಭರಿಸಬೇಕಾಗಿರ್ತಕ್ಕಂಥದ್ದು. ಇನ್ನು ತನ್ನ ಒಂದು ದೇಶೀಯ ಸಂಸ್ಥಾನದಲ್ಲಿ ಏನಪ್ಪ ಅಂತಂದ್ರೆ ರೆಸಿಡೆಂಟನ್ನು ಒಂದು ನೇಮಕ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಇನ್ನು ಅನುಮತಿ ಇಲ್ಲದೆ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಯುರೋಪಿಯನ್ನರನ್ನು ಇಲ್ಲಿ ನೇಮಕ ಮಾಡಿಕೊಳ್ಳುವಂತಿಲ್ಲ ಅಂತಕ್ಕಂಥ ಒಂದು ನಿಬಂಧನೆ. ಸೊ ಅದೇ ರೀತಿ ಆ ಯುದ್ಧ ಅಥವಾ ಸಂಧಾನಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಗವರ್ನರ್ ಜನರಲ್ ಒಂದು ಸಮ್ಮತಿಯನ್ನು ನಾವು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ನಿಬಂಧನೆ ಆಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಕಂಪನಿ ಏನು ಮಾಡಿದಪ್ಪ ಅಂತಂದ್ರೆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಏನು ಮಾಡೋದಂದ್ರೆ ಇಲ್ಲಿ ನೀಡ್ತಾ ಇತ್ತು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಆಗಿದ್ದು ಅಂತಕ್ಕಂಥದ್ದು. ಸೊ ಸೊ ಮತ್ತೊಮ್ಮೆ ಏನಪ್ಪ ಅಂತಂದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.